ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Sai ಅಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಸ್ವತಃ ಆ ಶಿವನೇ ಭಿಕ್ಷೆರೂಪದಲ್ಲಿ ಬಂದಿದ್ದಾರೆ, ನಿಮ್ಮ ಬೇಡಿಕೆ ಈಡೇರಿಸುವ ಸಮಯ ಬಂದಿದೆ, ನಿರ್ಲಕ್ಷ್ಯ ಮಾಡಿದ್ರೆ ಶಿವಯ್ಯ ಕ್ಷಮಿಸಲ್ಲ ಅಂತ Sai ಅಪ್ಪ ಸ್ವತಃ ಆ ಶಿವನ ರೂಪದಲ್ಲಿ ಬಂದಿದ್ದಾರೆ. ಇವತ್ತು ಏನು ಸಂದೇಶವನ್ನು ಕೊಡ್ತಾ ಇದ್ದಾರೋ ಒಮ್ಮೆ ಕೇಳೋಣ. ಯಾಕಂದ್ರೆ ನಾವು ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ, ಆದರೆ ಆ ಕಷ್ಟಗಳನ್ನು ಪ್ರತಿ ಕ್ಷಣ ನಾವು ನೆನಪು ಮಾಡಿಕೊಂಡು ಅಳ್ತಾ ಕೂತಿರ್ತೀವಿ. ಅದಕ್ಕೆ ತಕ್ಕಂಗೆ ಪರಿಷ್ಕಾರ ಹುಡ್ಕೋದೇ ಇಲ್ಲ. ಆ ಸಮಯದಲ್ಲಿ ನಾವು ದೇವ್ರನ್ನ ನಂಬಿರ್ತೀವಿ. ಯಾವ ದೇವ್ರನ್ನ ನಾವು ಇಷ್ಟಪಟ್ಟು ಆರಾಧನೆ ಮಾಡ್ತೀವೋ ಆ ದೇವರ ಮುಂದೆ ಕುತ್ಕೊಂಡು ಪ್ರತಿದಿನ ಬೇಗ ಇದರಿಂದ ನಮಗೆ ಪರಿಷ್ಕಾರ ಕೊಡಪ್ಪ ಅಂತ ಪ್ರತಿದಿನ ಕೈ ಮುಗಿತಾ ಇರ್ತೀವಿ. ಆದರೂ ಕೂಡ ನಾವು ಏನೇ ಕೇಳಿದ್ರೂ ಕೂಡ ದೇವರು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ ತುಂಬ ಅಳು ಬರುತ್ತೆ. ಆ ಸಮಯದಲ್ಲಿ ನಮಗೆ ಯಾರು ಜೊತೆಯಲ್ಲಿ ಇಲ್ಲ ಅಂತ ಅನಿಸ್ಬಿಡುತ್ತೆ. ಆ ಸಮಯದಲ್ಲಿ ಈ ಜೀವನನೇ ಬೇಡ ಅನಿಸ್ಬಿಡುತ್ತೆ. ಅಂಥ ಸಿಚುವೇಶನ್ ಬಂದಾಗ ನೀವು Sai ಮಾತು ಕೇಳಿ. ಯಾಕಂದರೆ ನಮ್ಮ Sai ಯಾವಾಗಲೂ ನಮ್ಮ ಕೈ ಹಿಡಿದು ಓಡಾಡ್ತಾರೆ. ನಮ್ಮ ಕಷ್ಟಗಳನ್ನು ನೋಡ್ತಾ ಸುಮ್ಮನೆ ಕೂತ್ಕೊಳ್ಳಲ್ಲ, ಏನೋ ಒಂದು ಪರಿಷ್ಕಾರ ತಪ್ಪದೇ ಕೊಡ್ತಾರೆ. ನಾವು ಒಮ್ಮೆ ತಾಳ್ಮೆದಿಂದ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಏನಕ್ಕೆ ಇಂಥ ಕಷ್ಟನ ಅನುಭವಿಸ್ತಾ ಇದ್ದೀವಿ, ನಾವೇನಾದರೂ ತಪ್ಪು ಮಾಡಿದ್ದೀವಾ ಅನ್ನೋ ಯೋಚನೆ ಮಾಡಬೇಕು. ಯಾರು ನಿನ್ನವರು, ಯಾವುದು ನಿನ್ನದು ಎಂಬುದು ಅರ್ಥವಾಗೋದು ಸಮಯ ಬಂದಾಗ ಮಾತ್ರ ಅರ್ಥವಾಗುತ್ತೆ. ಏಕೆ Sai ಇಂಥ ಶಿಕ್ಷೆ ಕೊಟ್ಟಿದ್ದಾರೆ ಅನ್ನೋದು ಆವಾಗ ನಿಮಗೆ ಅರ್ಥ ಆಗುತ್ತೆ. ದೇವರು ಪ್ರತಿಯೊಂದು ಶಿಕ್ಷೆಗೂ ಒಂದು ಕಾರಣ ಕೊಟ್ಟೇ ಕೊಟ್ಟಿರ್ತಾರೆ. ಅದು ನಾವು ಅನುಭವಿಸಲೇಬೇಕು. ನಂತರ ಬರೋದು ಸಂತೋಷವ ಕಾಲ. ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನೂ ನೋಡ್ತಾ ಇರ್ತಾರೆ. ನಿಮ್ಮ ಕಣ್ಣೀರನ್ನು ಎಲ್ಲ ಹಣೆಗಳಿಗೆ ನ್ಯಾಯ ನೀಡೋನು Sai. ಸಾಯಿನ ಯಾರು ನಂಬಿಕೊಂಡಿರ್ತಾರೋ ಅವರ ಜೀವನದಲ್ಲಿ ಯಾವತ್ತೂ ಸೋಲಲ್ಲ. ಖಂಡಿತ ಅವರು ಒಳ್ಳೆಯ ಸ್ಥಾಯಿಗೆ ಹೋಗ್ತಾರೆ. ಮಗು, ಕರ್ಮದ ಏಟು ತುಂಬ ಭಯಂಕರವಾಗಿ ಇರುತ್ತದೆ. ನಮ್ಮ ಸಂಗ್ರಹವಾದ ಪುಣ್ಯ ಯಾವಾಗ ಮುಗಿದು ಹೋಗುತ್ತದೆ, ಅಂದು ನಮಗೆ ತಿಳಿಯೋದಿಲ್ಲ. ಪುಣ್ಯ ಮುಗಿದ ನಂತರ ಸಮರ್ಥ ರಾಜನು ಭಿಕ್ಷೆ ಬೇಡಬೇಕಾಗುತ್ತದೆ. ಅದರಿಂದ ಯಾರೊಂದಿಗಾದರೂ ಮೋಸ, ಕಪಟ, ವಂಚನೆ ಮಾಡಿ ಯಾರ ಆತ್ಮವನ್ನು ಮೋಸ ಮಾಡಬಾರದು. ಇದು ನಿನ್ನ ಮನಸ್ಸಿನಲ್ಲಿ ಯಾವತ್ತೂ ಸದಾ ನೆನಪಿರಲಿ. ಮಗು, ಮೋಸ ಮಾಡಿ ಗೆದ್ದವರ ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತದೆ. ಮಗು, ಯಾವುದು ಶಾಶ್ವತವಲ್ಲ. ಹೆಚ್ಚು ಒತ್ತಡಕ್ಕೆ ಒಳಗಾಗಬೇಡಿ. ಏಕೆಂದರೆ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ದರೂ ಅದು ಬದಲಾಗುತ್ತದೆ. ನಿನ್ನ ಜೀವನದಲ್ಲಿ ಇವತ್ತು ಕಷ್ಟಕಾಲ ಬರೀ ತಾತ್ಕಾಲಿಕವಾಗಿ ನಡೆಯುತ್ತದೆ. ಮುಂದಿನ ಕಾಲದಲ್ಲಿ ಸಂತೋಷದ ಕಾಲ ಆರಂಭವಾಗುತ್ತದೆ. ಸಂತೋಷವಾಗಿ ಮುಂದಿನ ಕಾಲನ ಸ್ವೀಕರಿಸಿ. ಮಗು, ಹುಡುಕಿದ್ರೆ ಪ್ರತಿ ಮನೆಯಲ್ಲೂ ಒಂದು ಕತೆ ಸಿಗುತ್ತೆ. ನಿಮ್ಮ ಮನೆಯು ಹೊರತಲ್ಲ. ಅದಕ್ಕೆ ಬೇರೆಯವರ ಮನೆಯ ಕತೆ ಕೇಳೋದನ್ನು ನಿಲ್ಲಿಸಬೇಕು. ಜೀವನವೇ ಅಷ್ಟೇ, ಪ್ರತಿ ಮನುಷ್ಯ ಒಬ್ಬ ಕಥೆಯನ್ನು ನೋಡುತ್ತಾರೆ. ಅದು ಅನುಭವಪೂರ್ವಕದಲ್ಲಿ ಅದನ್ನು ಪಡೆದ್ರೇನೆ ಜೀವನ ಸಾರ್ಥಕವಾಗುತ್ತದೆ. Sai, ಎಷ್ಟೊಂದು ದಿನಗಳಿಂದ ನಾನು ಕೇಳಿದ್ದೇ ಕೇಳ್ತಾ ಇದ್ದೀನಿ, ಆದರೂ ನನ್ನ ಕಷ್ಟಗಳು ಈಡೇರುತ್ತಿಲ್ಲ. ಯಾವಾಗ ನನ್ನ ಕಷ್ಟಗಳು ದೂರ ಆಗುತ್ತೋ ಆವತ್ತಿನ ದಿನ ನಾನು ಸಂತೋಷವಾಗಿ ನಿದ್ದೆ ಮಾಡ್ತೀನಿ ಅಂತ ನನ್ನ ಮಗು ಕಣ್ಣಲ್ಲಿ ನೀರಿಟ್ಟು ನನ್ನ ಮುಂದೆ ಬೇಡ್ಕೊತಾ ಇದ್ದಾರೆ. ಮಗು, ಜೀವನದಲ್ಲಿ ಇದೆಲ್ಲ ಕೂಡ ಶಾಶ್ವತವಲ್ಲ. ಇವತ್ತು ನೀನು ಅನುಭವಿಸುತ್ತಿರುವ ಕಷ್ಟ ಬರೋ ದಿನಗಳಲ್ಲಿ ನಿನಗೆ ತುಂಬ ಸಂತೋಷವನ್ನು ಕೊಡುತ್ತದೆ. ಮಗು, ಕೆಲವೊಂದು ಕೇಳಿದಕ್ಕಿಂತಲೂ ಹೆಚ್ಚಾಗಿ ಸಿಗುತ್ತದೆ. ಅದನ್ನು ನೀವು ಕಣ್ಣಿಗೆ ಹೊತ್ತುಕೊಂಡು ಸ್ವೀಕರಿಸಬೇಕು. ಆ ಸಮಯಕ್ಕೆ ಕೊಟ್ಟಿರುವ ಭಗವಂತಗೆ ಧನ್ಯವಾದ ತಿಳಿಸಬೇಕು. ಮಗು, ಜೀವನ ಪ್ರತಿಯೊಬ್ಬರಿಗೂ ಒಂದು ಗುಣಪಾಠವನ್ನು ಕಲಿಸುತ್ತದೆ. ಅದೆಷ್ಟೇ ಬಾರಿ ದೇವರ ಜೊತೆ ಮುನಿಸಿಕೊಂಡರೂ ಕಷ್ಟ ಬಂದಾಗ ಮೊದಲು ನೆನಪಾಗೋದು ಆ ದೇವರು. ಕಷ್ಟಗಳ ಕೊಡುವ ಸೂತ್ರಧಾರಿಯೂ ಅವನೇ, ಕಷ್ಟಗಳ ಎದುರಿಸಲು ಜೊತೆಯಾಗುವ ಪಾತ್ರಧಾರಿಯೂ ಅವನೇ. ಪ್ರತಿ ಕ್ಷಣ ಆ ದೇವರ ನಾಮಸ್ಮರಣೆ ಮಾಡಬೇಕು. ಆ ಭಗವಂತಗೆ ಗೊತ್ತು ನಿನಗೆ ಕೊಟ್ಟಿರೋ ಅಂಥ ಕಷ್ಟ ಏನು ಅಂತ. ಸಮಯ ಬಂದಾಗ ಅದು ತಾನಾಗೆ ಸ್ವೀಕರಿಸುತ್ತಾನೆ. ಆ ಕಷ್ಟಗಳಿಗೆ ಒಂದು ಪರಿಷ್ಕಾರ ನೀಡುತ್ತಾರೆ. ಸ್ವತಃ ಆ ಶಿವನೇ ಭಿಕ್ಷೆರೂಪದಲ್ಲಿ ಬಂದಿದ್ದಾರೆ. ನಿಮ್ಮ ಬೇಡಿಕೆಗಳು ಏನೇ ಇರಲಿ ಈಡೇರಿಸುವ ಸಮಯ ಕೊಡ್ತಾ ಇದ್ದಾರೆ. ನಾವು ನಿರ್ಲಕ್ಷ್ಯ ಮಾಡಿ Sai ಏನು ಹೇಳ್ತಾ ಇದ್ದಾರೋ ಅದನ್ನು ಅರ್ಥ ಮಾಡಿಕೊಂಡು ಆಚರಿಸಬೇಕು. Sai ಏನೇ ಹೇಳಿದ್ರು ನಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಯಾಕಂದರೆ ನಾವು Sai ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ Sai ಹೇಳೋದನ್ನ ಕೇಳಿದ್ದೀವಿ. Sai ಏನೇ ಹೇಳಿದ್ರೂ ಆಚರಿಸುತ್ತೀವಿ. ಸಂಬಂಧ ಕಡಿದು ಹೋದರೂ ಸಹ ನಿಜವನ್ನು ಮಾತ್ರ ಹೇಳಬೇಕು. ಸುಳ್ಳು ಹೇಳಿ ನಂಬಿಕೆಯನ್ನು ಮಾತ್ರ ಕಳ್ಕೋಬಾರ್ದು. ಏಕೆಂದರೆ ತುಂಡಾದ ಸಂಬಂಧ ಎಂದಾದರೂ ತಿರುಗಿ ಹೊಂದಾಗ್ಬೋದು, ಆದರೆ ಕಳೆದು ಹೋದ ನಂಬಿಕೆ ಹಿಂದಿರುಗಿ ಬರೋದಿಲ್ಲ. ಅದಕ್ಕೆ ಯಾವತ್ತೂ ನಂಬಿಕೆನ ಮಾತ್ರ ಕಳ್ಕೋಬೇಡಿ. ನಿಮ್ಮ ಜೊತೆ ಯಾರೇ ಇರಲಿ, ನಿಮ್ಮ ಸ್ನೇಹಿತರು, ನಿಮ್ಮ ಸುತ್ತು ಇರುವಂಥವರು, ನಿಮ್ಮ ಅಕ್ಕಪಕ್ಕ ಅಥವಾ ನಿಮ್ಮ ಕುಟುಂಬಿಕರು ಯಾರೇ ಇರಲಿ, ಅವರ ಜೊತೆ ಯಾವಾಗಲೂ ಚೆನ್ನಾಗಿರಿ. ನಂಬಿಕೆ ಮಾತ್ರ ಕಳ್ಕೋಬೇಡಿ. ಯಾವ ವ್ಯಕ್ತಿ ಸ್ಪಷ್ಟವಾಗಿ, ಸ್ವಚ್ಛವಾಗಿ, ನೇರವಾಗಿ ಮಾತನಾಡುತ್ತಾನೋ ಆತನ ಮಾತುಗಳು ತೀವ್ರವಾಗಿ, ಹರಿತವಾಗಿ ಅಥವಾ ಕಠೋರವಾಗಿಯೂ ಇರಬಹುದು. ಆದರೆ ಆತನ ಮನಸ್ಸಿನಲ್ಲಿ ಯಾವುದೇ ಮೋಸ ಇರೋದಿಲ್ಲ. ಅಂಥವರು ನಿಮ್ಮ ಜೀವನದಲ್ಲಿದ್ದರೆ ಕಳ್ಕೋಬೇಡಿ ಅಂತ Sai ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ಸ್ವತಃ ಆ ಶಿವನೇ ರೂಪದಲ್ಲಿ, ಭಿಕ್ಷೆ ರೂಪದಲ್ಲಿ ಬಂದು Sai ನಮಗಿರುವ ಕಷ್ಟಗಳು ಈಡೇರಿಸೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದನ್ನು ಪ್ರತಿ ಒಬ್ಬರೂ ಕೂಡ ಉಪಯೋಗಿಸ್ಕೊಂಡು ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವೋ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ ಅಂತ ಇವತ್ತು ಒಳ್ಳೆಯ ಸಂದೇಶವನ್ನು ಕೇಳಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ಕೂಡ ಶ್ರದ್ಧೆ ಸಬೂರಿ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.